ತಮಿಳಿನಿಂದ kannada ಹುಟ್ಟಿತು ಎಂದು ನಟ ಕಮಲ್ ಹಾಸನ್ ವಿವಾದಾತ್ಮಕ ಹೇಳಿಕೆಯು ಕನ್ನಡಿಗರ ಆಕ್ರೋಶಕ್ಕೆ ಕಾರಣವಾಗ್ತಾ ಇದೆ. ಕನ್ನಡ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟಿ ಬಣದಿಂದ kalburgi ಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿ ನಟ ಕಮಲ್ ಹಾಸನ್ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದರು.
ಇತ್ತೀಚಿನ ದಿನಗಳಲ್ಲಿ ತಮಿಳ್ ಹಾಸನ್ ಅಂದರೆ ಕಮಲ್ ಹಾಸನ್ ಅವರ ಧ್ವನಿ ಸುರುಳಿ ಚಿತ್ರದ ಒಂದು ತಗ್ಲೇಬ್ ಚಿತ್ರದ ಧ್ವನಿ ಸುರುಳಿ ಬಿಡುಗಡೆ ಸಮಯದಲ್ಲಿ ಕಮಲ್ ಹಾಸನ್ ಅವರು kannada ತಮಿಳಿನಿಂದ ಹುಟ್ಟಿದ್ದು ಅಂತ ಹೇಳ್ತಾರೆ. ತಮಿಳಿಗೆ ಲಿಪಿಯನ್ನು ಕೊಟ್ಟಿದ್ದು kannada ಅಂತ ಆ ಮೂರ್ಖನಿಗೆ ಗೊತ್ತಿಲ್ಲ. ಇಲ್ಲಿ ನಮ್ಮ ಎಲ್ಲ ನಮ್ಮ ಕನ್ನಡಿಗರಿಗೆ ಧಕ್ಕೆಯನ್ನು ಉಂಟು ಮಾಡಿದ, ಭಾವನಾತ್ಮಕವಾಗಿ ಧಕ್ಕೆಯನ್ನು ಉಂಟು ಮಾಡಿದ ಕಮಲ್ ಹಾಸನ್ ಅವರಿಗೆ ಮೊದಲೇ ನಾವು ಧಿಕ್ಕಾರ ಹೇಳ್ತೀವಿ. ಈ ಸಮಯದಲ್ಲಿ ಅವರನ್ನು ಸಮರ್ಥಿಸಿಕೊಳ್ಳುವಂತಹ ಯಾರೇ ನಟರಾಗಲಿ ದಯವಿಟ್ಟು ನಮ್ಮ ಕನ್ನಡದ ಮನಸ್ಸುಗಳಿಗೆ ಧಕ್ಕೆ, ಭಾವನೆಗೆ ಧಕ್ಕೆಯನ್ನು ಉಂಟು ಮಾಡಬಾರ್ದು. ಇದೇ ರೀತಿ ಮುಂದುವರೆದರೆ ಅವರ ಚಿತ್ರ ನಮ್ಮ Karnataka ದಲ್ಲಿ ಯಾವ ಯಾವ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗದಂತೆ ನಾವು ಇವತ್ತು Karnataka ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ನಾವು ಅವರಿಗೆ ಮತ್ತೊಂದು ಸಲ ಧಿಕ್ಕಾರ ಕೂಗ್ತೀವಿ. ಯಾವುದೇ ಕಾರಣಕ್ಕೂ Karnataka ದಲ್ಲಿ ತಗ್ಲೈಫ್ ಚಿತ್ರ ಬಿಡುಗಡೆ ಆಗಬಾರ್ದು. ಒಂದು ವೇಳೆ ಬಿಡುಗಡೆ ಆಯಿತು ಅಂದರೆ ನಾವು ಚಲನಚಿತ್ರ ಮಂದಿರಗಳಿಗೆ ನುಗ್ಗಿ ಕಲ್ಲನ್ನು ಹೊಡೆಯುವಂಥ ಕೆಲಸ ನಾವು ಮಾಡ್ತೀವಂತ.
ಹುಟ್ಟು ಸಾವು kannada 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 ಸ್ವಾಭಿಮಾನಿ.